ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ದಾವಣಗೆರೆ ಜಿಲ್ಲಾ ಘಟಕ ಈ ದಿನ ದಾವಣಗೆರೆ ಜಿಲ್ಲಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಈ ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಸೇರ್ಪಡೆಯಾಗಿದ್ದಾರೆ ದಾವಣಗೆರೆ ಜಿಲ್ಲಾ ಘಟಕಕ್ಕೆ. ವೆಂಕಟೇಶ್ ಅವರು ದಾವಣಗೆರೆ ನಿಡುವಳ್ಳಿ ಭಾಗದವರು. ಮತ್ತೆ ನಾಗರಾಜ್ ಓಬಜಹಳ್ಳಿಯಿಂದ ಅವರು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಈ ದಿನ ಸೇರ್ಪಡೆಯಾಗಿದ್ದಾರೆ. ಹಾಲಪ್ಪನವರು ಕೂಡ ಈ ದಿನ ಓಬಜಹಳ್ಳಿ ಅವರು ಕೂಡ ಈ ದಿನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದಾವಣಗೆರೆ ಜಿಲ್ಲಾ ಘಟಕಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಾಗೂ ಹರಿಯ ನಾಯಕ್ ಅವರು ಈ ದಿನ ಓಬಜಹಳ್ಳಿ ಈ ದಿನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದಾವಣಗೆರೆ ಜಿಲ್ಲಾ ಘಟಕಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಾಗೂ ವೀರೇಶ್ ಕಡ್ಲೆಬಾಳು ಈ ದಿನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ದಾವಣಗೆರೆ ಜಿಲ್ಲಾ ಘಟಕಕ್ಕೆ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಹಾಗೂ ಈ ದಿನ ಇವರೆಲ್ಲರಿಗೂ ಕೂಡ ಅಭಿನಂದಿಸುತ್ತಾ ಸ್ವಾಗತ ಕೋರುತ್ತೇವೆ. ಈ ದಿನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಇವರೆಲ್ಲ ಸೇರ್ಪಡೆ ಆಗಿರೋದ್ರಿಂದ ನಮ್ಮ ದಾವಣಗೆರೆ ಜಿಲ್ಲಾ ಘಟಕಕ್ಕೆ ಒಂದು ಬಲ ಬಂದಂತಾಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಇದೇ ರೀತಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಗುರುತಿಸಿಕೊಂಡು ಬಂದಿರತಕ್ಕಂಥ ಇವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ. ಹಾಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾ ಘಟಕಕ್ಕೆ ಸೇರ್ಪಡೆಯಾಗಲಿ ಅಂತಂದೇಳಿ ಕಳಕಳಿಯಿಂದ ನಾನು ಕೂಡ ಕೇಳ್ಕೊಳ್ತೇನೆ. ಅದು ಈ ದಿನ ನಮ್ಮ ಜಿಲ್ಲಾಧ್ಯಕ್ಷರಾದ ಬಸವರಾಜನವರು ಕೂಡ ಅವರು ಕೂಡ ಇವತ್ತು ಆಗಮಿಸಿದ್ದಾರೆ. ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಪುಟ್ಟನಾಯಕರು ಕೂಡ ಈ ದಿನ ಆಗಮಿಸಿದ್ದಾರೆ. ಹಾಗೂ ನಮ್ಮ ಪ್ರಕಾಶ್ ಅವರು ಕೂಡ ಆಗಮಿಸಿದ್ದಾರೆ. ನಮ್ಮ ಯುವ ಘಟಕದ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ಶಶಿಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ನಾನು ಕೂಡ ಜಿಲ್ಲಾ ಗೌರವಾಧ್ಯಕ್ಷ ನಮ್ಮ ಮಂಜುನಾಥ್ ಹಳ್ಳಿಕೆರೆ ಅಂತ ಈ ದಿನ ನಾನು ಕೂಡ ಈ ಒಂದು ಲೈವ್ ಅಲ್ಲಿ ಇದ್ದೀನಿ. ಹಾಗೆ ಮತ್ತೆ ನಮ್ಮ ಯುವ ಘಟಕದ ಲೈವ್ ಮಾಡ್ತಿರ್ತಕ್ಕಂಥ ಸಂಘಟನಾ ಕಾರ್ಯದರ್ಶಿ ದೀಪಕ್ ಅವರು ಕೂಡ ಈ ದಿನ ಆಗಮಿಸಿದ್ದಾರೆ. ಈ ಒಂದು ಶುಭ ಗಳಿಗೆಯಲ್ಲಿ ಇವರೆಲ್ಲ ಸೇರ್ಪಡೆಯಾಗಿದ್ದು ಹೆಚ್ಚಿನ ನಮಗೆ ಸಂತೋಷ ತಂದಿದೆ. ಹಾಗಾಗಿ ದಾವಣಗೆರೆ ಜಿಲ್ಲಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಹೀಗೆ ಜನ ತಂಡೋಪತಂಡವಾಗಿ ಬಂದು ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಚಂದಗಾಣಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೈ ಜೋಡಿಸಿದ ಇವರೆಲ್ಲರಿಗೂ ಕೂಡ ಚಪ್ಪಾಳೆ ಮೂಲಕ ಅಭಿನಂದಿಸ್ತಾ ವಂದನೆಗಳನ್ನು ಅವರಿಗೆ ಸಲ್ಲಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ನೀವೇನಾದ್ರು ಮಾತಾಡಿ.
ಈ ಪಟ ಮಾತಾಡ್ತಾರೆ ಬಂದಾರಲ್ಲ ಪಕ್ಷ ಈ ಪಟ ಮಾತಾಡ್ತಾರೆ. ನಾನು ಹೇಳಲ್ಲ. ಕಟ್ ಮಾಡು.
ಅಭಿನಂದನೆಗಳು ನಿಮಗೆಲ್ಲರಿಗೂ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಇವತ್ತು ಮನೆಗೆ
ನಿಮ್ ಊರಿಗೆ ಬರ್ತೀವಿ, ನಿಮ್ ಊರಿಗೆ ಬಂದು ಚೆನ್ನಾಗಿ ಲೈವ್ ಮಾಡ್ತೀವಿ.
ಏ ನೋಡ್ರಿ ಸರ್.
ಇವಾಗ ಏನಪ್ಪ ಮಾಡ್ಬೇಕು?
ಸ್ವಲ್ಪ ಸಲಹೆ ಮಾಡಿದ್ರು.
ಇದು ಒಂದು.